ಈಶ್ವರಪ್ಪನವ್ರನ್ನ ಯಾಕೆ ಅಮಿತ್ ಶಾ ಅವ್ರು ಭೇಟಿ ಆಗಲಿಲ್ಲ ಸರ್? ಡೆಲ್ಲಿ ಕರೆಸ್ಕೊಂಡು ವಾಪಸ್ ಕಳಿಸಿದ್ದಾರೆ.
ಗೊತ್ತಿಲ್ಲ ನಾನು, ಯಾಕೆಂದರೆ ಅದಾದ ನಂತರ ಮಾನ್ಯ ಗೃಹ ಸಚಿವರ ಜೊತೆ ನಾನು ಚರ್ಚೆ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ.
ಹ್ಞೂ ಹ್ಞೂ
ಆದರೆ ಇನ್ನೂ ಕೂಡ ಕಾಲ ಮಿಂಚಿಲ್ಲ ಅಂತ ನಾನು ಕೂಡ ಅನ್ಕೊತೇನೆ.
ವಿಶ್ವಾಸದಲ್ಲಿದ್ದೀರಾ ಈಗಲೂ ಕೂಡ ಅವರು ಚುನಾವಣೆ ನಿರ್ಧಾರದಿಂದ ಹಿಂದೆ ಸರಿಬಹುದು ಅಂತ?
ಇಲ್ಲ, ಸರಿ, ಚುನಾವಣೆ ಸ್ಪರ್ಧೆಯಿಂದ ಹಿಂಸರಿಬೇಕು ಅಂತಕ್ಕಂಥದ್ದು ಕಾರ್ಯಕರ್ತರ ಒಂದು ಅಭಿಪ್ರಾಯನೂ ಕೂಡ ಇದೆ.
ಓಕೆ
ಯಾಕೆಂದರೆ ಏನು ಸ್ಪಂದ ಸಂದೇಶನ ಕಳಿಸ್ತೇವೆ ನಾವು ರಾಜ್ಯಕ್ಕಾಗಾದರೆ.
ಓಕೆ
ಮೋದಿ ಮತ್ತೊಮ್ಮೆ ಅಂತ ಹೇಳ್ತೇವೆ, ಮೋದಿ ಮತ್ತೊಮ್ಮೆ ದೇಶ ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳ್ತೇವೆ.
ಹ್ಞೂ ಹ್ಞೂ ಹೌದು.
ರಾಜ್ಯದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳನ್ನು B J P J D S ಗೆಲ್ಲಬೇಕು ಅನ್ನೋ ಸಂಕಲ್ಪ ಇಟ್ಕೊಂಡು ನಾವು ಹೊರಟಿದ್ದೇವೆ.
ಹ್ಞೂ
ಹಾಗಾಗಿ ಹಿರಿಯರು ಅದನ್ನು ಅರ್ಥ ಮಾಡ್ಕೋಬೇಕು ಅನ್ನೋ ಅಪೇಕ್ಷೆ ಕಾರ್ಯಕರ್ತರದಿದೆ.
ಇವ್ರ ವಿಚಾರದಲ್ಲಿ ಒಂದು ಕೊನೆಯ ಪ್ರಶ್ನೆ, ಒಂದು ವೇಳೆ ಅವ್ರ ನಿರ್ಧಾರದಿಂದ ಹಿಂದೆ ಸರಿಲಿಲ್ಲ ಅಂತಂದರೆ ಶಿವಮೊಗ್ಗದಲ್ಲಿ ರಾಘವೇಂದ್ರ ಅವರ ಗೆಲುವಿಗೆ ತೊಡಕಾಗುತ್ತಾ?
ನೋಡಿ, ರಾಘವೇಂದ್ರ ಅವರು ಎರಡು ಕಾರಣಕ್ಕೆ ಎರಡು ಲಕ್ಷಕ್ಕೂ ಹೆಚ್ಚು ಅಂತರದಿಂದ ಗೆಲ್ತಾರೆ.
ಹೇಳಿ ಸರ್, ಏನು?
ಮೊದಲನೇದು ನರೇಂದ್ರ ಮೋದಿಜಿಯವರ ಜನಪ್ರಿಯತೆ, ಎರಡನೇದು ರಾಘಣ್ಣ ಅವರು ಮೂರನೇ ಬಾರಿ ಸಂಸದರಾಗಿ, ಒಬ್ಬ ಕ್ರಿಯಾಶೀಲ ಸಂಸದರಾಗಿ ಅವರು ತಂದಿರತಕ್ಕಂಥ ಅನುದಾನಗಳು, ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಅವೇ ಅವರಿಗೆ ಶ್ರೀರಕ್ಷೆ ಆಗಿರ್ತಕ್ಕಂಥದ್ದು.
ಹ್ಞೂ ಹ್ಞೂ ಪ್ರಖರ ಹಿಂದುತ್ವವಾದದಿಂದ ಬಿಜೆಪಿ ಸ್ವಲ್ಪ ನಿಧಾನಕ್ಕೆ ಹಿಂದೆ ಸರಿತಾ ಇದೆಯಾ ಅಂತ ಪ್ರಶ್ನೆ ಮಾಡುತ್ತೆ.
ದೊಡ್ಡತೆಗೆ
ಹಾರ್ಡ್ ಕೋರ್ ಹಿಂದುತ್ವವಾದಿಗಳು ಅಂತ ಅಂದಿಸ್ಕೊಂಡಂಥವ್ರಿಗೆ ಈ ಸರ್ತಿ ಟಿಕೆಟ್ ಮಿಸ್ ಆಗಿದೆ. ಪ್ರತಾಪ್ ಸಿಂಹ ಅವರಾಗಿರ್ಬೋದು, ಅನಂತ್ ಕುಮಾರ್ ಹೆಗಡೆ ಅವರಾಗಿರ್ಬೋದು, ಇಂಥವ್ರನ್ನ ದೂರ ಇಟ್ಟಿದ್ದು ಯಾಕೆ ಸರ್, ಏನು ಕಾರಣ?
ನೋಡಿ, ಮತ್ತೆ ಮತ್ತೆ ನಾನು ಪುನರಾವರ್ತನೆ ಮಾಡ್ತೇನೆ, ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನೋ ತೀರ್ಮಾನ ನಮ್ಮ ರಾಷ್ಟ್ರೀಯ ನಾಯಕರದು, ರಾಷ್ಟ್ರೀಯ ಅಧ್ಯಕ್ಷರದು, ವರಿಷ್ಠರದು. ಅನಂತಕುಮಾರ್ ಹೆಗಡೆ ವಿಚಾರವಾಗಿ ನಾನು ಹೇಳ್ತೇನೆ, ಸನ್ಮಾನ್ಯ ಯಡಿಯೂರಪ್ಪನವರೇ ಸ್ವತಃ ಎಲ್ಲರ ಸಮ್ಮುಖದಲ್ಲಿ ಅನಂತಕುಮಾರ್ ಅವರಿಗೆ ಇದೊಂದು ಬಾರಿ ಅವಕಾಶ ಮಾಡಿಕೊಡಿ ಅಂತ ಹೇಳಿದಾಗ ರಾಷ್ಟ್ರೀಯ ನಾಯಕರು ಬೇರೆ ಬೇರೆ ಕಾರಣಕ್ಕೆ ಅವ್ರ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ.
ಓಕೆ
ಪ್ರತಾಪ್ ಸಿಂಹ ಅವರು ಇವತ್ತು ಪ್ರತಾಪ್ ಸಿಂಹ ಅವರು ಎರಡು ಬಾರಿ ಸಂಸದರಾಗಿ ಅವರದೇ ಆದಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಾಡಿದ್ದಾರೆ, ಉತ್ತಮ ಕೆಲಸ ಮಾಡಿದ್ದಾರೆ.
ಹ್ಞೂ ಹೌದು ಹೌದು
ಆದರೆ ಪ್ರತಾಪ್ ಸಿಂಹಗೆ ಟಿಕೆಟ್ಗಳು ತಪ್ಪಿಸ್ಬೇಕು ಅಂತಕ್ಕಂಥ ತೀರ್ಮಾನ ಅಥವಾ ಕೊಡಬೇಕು ಕೊಡಬಾರ್ದು ತೀರ್ಮಾನ ವಿಜಯೇಂದ್ರಂದಲ್ಲ.
ಹ್ಞೂ
ಕೇವಲ ಮೈಸೂರು ಲೋಕಸಭಾ ಕ್ಷೇತ್ರದಲ್ಲ, ರಾಜ್ಯದ ಎಲ್ಲ ಇಪ್ಪತ್ತೈದು ಕ್ಷೇತ್ರದ ಬಗ್ಗೆನೂ ಕೂಡ ಕೇಂದ್ರದ ವರಿಷ್ಠರ ತೀರ್ಮಾನ ನನ್ನ ಅಭಿಪ್ರಾಯ ಕೇಳಿರ್ಬೋದು. ಅದೇ ರೀತಿ ನಾಲ್ಕಾರು ಮುಖಂಡರ ಅಭಿಪ್ರಾಯನೂ ಕೂಡ ಪಡೆದುಕೊಂಡಿದ್ದಾರೆ.
ಹ್ಞೂ
ಹಾಗಾಗಿ ಪ್ರತಾಪ್ ಸಿಂಹ ಟಿಕೆಟ್ ಸಿಗಲಿಲ್ಲ, ಅನಂತಕುಮಾರ್ ಹೆಗಡೆ ಟಿಕೆಟ್ ಸಿಗಲಿಲ್ಲ, ಹಿಂದುತ್ವ ಪ್ರಶ್ನೆ ಅಲ್ಲ ರೀ,
ಓಕೆ, ಇದ್ಯಾವುದು ಪ್ರಶ್ನೆನೇ ಅಲ್ಲ.
ಯಾವುದೋ ಪ್ರಶ್ನೆ ಇಲ್ಲ. ವರಿಷ್ಠರು ಯಾಕೆ ತೀರ್ಮಾನ ಮಾಡಿಲ್ಲ ಲೋಕಸಭಾ ಚುನಾವಣೆ ಆದಮೇಲೆ ಗೊತ್ತಾಗ್ತದೆ.
ಓಕೆ
ಅದಕ್ಕೆ ಕಾರಣಗಳು ಸಾಕಷ್ಟು ಇರ್ತದೆ.
ಹ್ಞೂ
ಅದನ್ನು ಬಹಿರಂಗವಾಗೂ ಮಾತನಾಡೋದಕ್ಕೆ ನಾನು ಇಚ್ಛೆ ಪಡೋದಿಲ್ಲ. ನಾಲ್ಕು ಗೋಡೆ ಮಧ್ಯೆ ನಾನು ಮಾತಾಡ್ತೇನೆ ಚುನಾವಣೆ ಮುಗಿದ್ಮೇಲೆ. ಅವ್ರು ಒಂದು ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳ್ತಾನೆ, ನನಗೆ ಪಕ್ಷದ ವರಿಷ್ಠರು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ.
ಹ್ಞೂ
ನನಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷವನ್ನು ಮುನ್ನಡೆಸಬೇಕು ಅಂತ.
ಎಸ್, ಖಂಡಿತ.
ಅವನಿಗೆ ಟಿಕೆಟ್ ಕತ್ರಿ ಹಾಕಿ ಇವ್ರಿಗೆ ಟಿಕೆಟ್ ತಪ್ಪಿಸಿ ಅನ್ನೋ ಕಾರಣಕ್ಕೆ ನಂಗೆ ಟಿಕೆಟ್ ಕೊಟ್ಟಿಲ್ಲ, ಅವಕಾಶ ಕೊಟ್ಟಿಲ್ಲ.
ಯದುವೀರ್ ಒಡೆಯರ್ ಅವ್ರನ್ನ ಯಾವ ಯಾವಾಗ ಸರ್ ನೀವು ಅವ್ರನ್ನ ಪಕ್ಷಕ್ಕೆ ಕರ್ಕೊಂಬರ್ಬೇಕು ಅನ್ನೋ ತೀರ್ಮಾನ ಮಾಡಿದ್ದು?
ಇದನ್ನ ನೋಡಿ, ರಾಜವಂಶಸ್ಥರಿದ್ದಾರೆ, ಅವ್ರ ಬಗ್ಗೆ ಮಾತನಾಡಬೇಕಾದ್ರೆ ನಾನು ಕೂಡ ಭಾಳ ಎಚ್ಚರಿಕೆಯಿಂದ ಮಾತನಾಡಬೇಕಾಗ್ತದೆ.
ಯಾರಿಂದ ಆಗಿದ್ದಿದ್ದು ಕತೆ? ಹ್ಞೂ ಹೌದು,
ಯದುವೀರ್ ಒಡೆಯರವರು ರಾಜಕಾರಣಕ್ಕೆ ಬರಬೇಕು ಅನ್ನೋ ಯಾವುದೇ ಒಂದು ಅಪೇಕ್ಷೆ ಅವ್ರಿಗಿರಲಿಲ್ಲ.
ಇರಲಿಲ್ಲ.
ಆದರೆ ನರೇಂದ್ರ ಮೋದಿಜಿಯವರ ನಾಯಕತ್ವವನ್ನು ಮೆಚ್ಚಿ ಅವರು ರಾಜಕಾರಣಕ್ಕೆ ಇವತ್ತು ಧುಮುಕಿದ್ದಾರೆ.
ಹ್ಞೂ ಓಕೆ
ಹಾಗೆ ಇಷ್ಟು ಮಾತ್ರ ಸಂದರ್ಭದಲ್ಲಿ ಹೇಳ್ತೇನೆ, ಸ್ವತಃ ಮುಖ್ಯಮಂತ್ರಿಗಳು ದೂರವಾಣಿ ಕರೆ ಮಾಡಿ ಒಡೆಯರವರೇ ನೀವು ರಾಜಕಾರಣಕ್ಕೆ ಬರೋದ್ರೆ ಬನ್ನಿ, ಕಾಂಗ್ರೆಸ್ಸಿಂದ ನಿಮ್ಗೆ ಅಭ್ಯರ್ಥಿ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ನಾನಿಲ್ಲ, ಚುನಾವಣೆ ನಿಂತರೆ ಭಾರತೀಯ ಜನತಾ ಪಾರ್ಟಿಯಿಂದ ಮಾತ್ರ ಅಂತೇಳಿ ತಮ್ಮ ನಿರ್ಧಾರವನ್ನು ಸ್ವತಃ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ ಅವರು.
ಹ್ಞೂ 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 ಓಕೆ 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 ಫೈನ್. ಹ್ಞೂ
ಹಾಗಾಗಿ ಇಷ್ಟು ಇದು ಬಿಟ್ಟು ನಾನು ಇನ್ನೇನು ಹೆಚ್ಚು ಮಾತನಾಡೋದಕ್ಕಾಗೋದಿಲ್ಲ. ಒಡೆಯರವ್ರನ್ನ ಅಲ್ಲಿ ಅಭ್ಯರ್ಥಿ ಮಾಡಬೇಕು ಅಂತಕ್ಕಂಥ ತೀರ್ಮಾನ ವಿಜಯೇಂದ್ರಂದಲ್ಲ, ಅದಕ್ಕೆ ನಮ್ಮ ವರಿಷ್ಠರ ಚಿಂತನೆ ಇದೆ.
ಹ್ಞೂ ಓಕೆ. ಇನ್ನು ಇನ್ನೊಂದು ಡಾಕ್ಟರ್ ಮಂಜುನಾಥ್ ಅವ್ರದ್ದು, ಅವ್ರನ್ನ ಪಕ್ಷಕ್ಕೆ ಕರ್ಕೊಂಡು ಬರೋದು, ಅವ್ರನ್ನ ಅಭ್ಯರ್ಥಿ ಮಾಡ್ತಕ್ಕಂಥದ್ದು ಯಾರ ಸ್ಟ್ರಾಟಜಿ ಇದು?
ಎಲ್ಲ ಅನೇಕ ಹಿರಿಯರು ಕೂತು ಚಿಂತನೆ ಮಾಡಿದ್ದಾರೆ.
ಓಕೆ.
ಯಾಕೆಂದ್ರೆ ನೋಡಿ, ರಾಜಕಾರಣದಲ್ಲಿ ಒಂದು ಹೇಳ್ತಾನೆ, ರಾಜಕಾರಣಿಗಳು ಅಂತ ಹೇಳಿದ್ರೆ ಒಂದು ರೀತಿ ಜನಸಾಮಾನ್ಯರಲ್ಲಿ ಅಲರ್ಜಿ ಇದೆ.
ಹ್ಞೂ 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 ನಿಜ.
ರಾಜಕಾರಣಿಗಳು ಅಂದರೆ ಅವ್ರು ನೋಡ್ತಕ್ಕಂಥ ದೃಷ್ಟಿಕೋನನೇ ಬೇರೆ ಇದೆ.
ಹ್ಞೂ
ಆದರೆ ಈ ರೀತಿ ಒಬ್ಬ ಸಜ್ಜನ ರಾಜಕಾರಣಿಗಳು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸೇವೆ ಮಾಡಿರ್ತಕ್ಕಂಥ, ಆರೋಗ್ಯ ಕ್ಷೇತ್ರದಲ್ಲಿ ಸೇವೆ ಮಾಡಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ಅವರು ರಾಜಕಾರಣಕ್ಕೆ ಬಂದಿರ್ ಬರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇದು it's a it's a good sign.
ಹ್ಞೂ Okay.
ರಾಜಕಾರಣಕ್ಕೂ ಕೂಡ ಒಂದು ಹೆಚ್ಚು ಅದಕ್ಕೆ ಒಂದು ಮಹತ್ವ ಬರ್ತದೆ, ಅದಕ್ಕೆ ಬೆಲೆ ಬರ್ತದೆ, ರಾಜಕಾರಣಿಗೂ ಕೂಡ ಬೆಲೆ ಬರ್ತದೆ ಅದರಿಂದ ಡಾಕ್ಟರ್ ಮಂಜುನಾಥ್ ಅವರು ಬಂದಿರತಕ್ಕಂಥದ್ದು.
ಹ್ಞೂ ಖಂಡಿತ ಖಂಡಿತ. ಓಕೆ, ಇನ್ನೊಂದು, ನಿಮ್ಮ ಪಕ್ಷದಲ್ಲಿ ಶುದ್ಧೀಕರಣ ಆಗಬೇಕು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ ಕೆಲವು ಹಿರಿಯರು.
ಹ್ಞೂ
ಉದಾಹರಣೆಗೆ ನೇರವಾಗಿ ಹೇಳಬೇಕು ಅಂದರೆ ಡಿ ವಿ ಸದಾನಂದ ಗೌಡರು ಮಾತನಾಡಿದ್ರು, ಪಕ್ಷದಲ್ಲಿ ಶುದ್ಧೀಕರಣ ಆಗಬೇಕು. ಶುದ್ಧೀಕರಣ ಆಗೋದು ಯಾವಾಗ? ಕಸ ತುಂಬಿಕೊಂಡಿದ್ದಾಗ ಶುದ್ಧೀಕರಣ ಮಾಡ್ತಾರೆ. ಅದ್ರ ಪಕ್ಷದಲ್ಲಿ ಕಸ ತುಂಬಿದೆಯಾ?
ನೋಡಿ, ಸದಾನಂದ ಗೌಡರು ಹಿರಿಯರಿದ್ದಾರೆ, ಯಾವ ಅರ್ಥದಲ್ಲಿ ಹೇಳಿದ್ರೆ ನನಗಂತೂ ಗೊತ್ತಿಲ್ಲ. ಆದರೆ ಒಂದಂತೂ ಒಪ್ತೇನೆ, ನಾವು ಮುಂದೆ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪಷ್ಟ ಬಹುಮತಕ್ಕೆ ಅಧಿಕಾರಕ್ಕೆ ಬರಬೇಕು ಅಂತೇಳಿ ನಾವು ಯೋಚನೆ ಮಾಡೋದಾದರೆ ಅಥವಾ ಗುರಿಯನ್ನು ಮುಟ್ಟಬೇಕು ಅಂತ ಹೇಳಿದ್ರೆ, ನಾನು ಅನ್ನೋದನ್ನು ಮರೆತು, ನಾನು ಅನ್ನೋದನ್ನು ಬದಿಗಿಟ್ಟು ನಾವು ಅನ್ನುವ ಒಂದು ಉದ್ದೇಶ ಇಟ್ಕೊಂಡು ನಾವು ಒಟ್ಟಿಗೆ ಕೆಲಸ ಮಾಡಿದಾಗ ಆ ಗುರಿನ ತಲುಪೋದಕ್ಕೆ ಸಾಧ್ಯ ಆಗ್ತದೆ.
ಹ್ಞೂ ಓಕೆ. ಕೆಲವು ಹಾಲಿ ಸಂಸದರು ತಾವೇ ಸ್ವಯಂ ನಿವೃತ್ತಿ ತಗೊಂಡ್ರು, ಈ ಸರ್ತಿ ನಾವು ಚುನಾವಣೆಗೆ ಸ್ಪರ್ಧೆ ಮಾಡಲ್ಲ ಅಂತ ಮೊದಲೇ ಘೋಷಣೆ ಮಾಡಿದ್ರು. ಅಂಥವ್ರನ್ನ ವಿಶ್ವಾಸಕ್ಕೆ ತಗೊಳ್ಳೋದ್ರಲ್ಲಿ ನೀವು ಸ್ವಲ್ಪ ಎಡವುದ್ರ ಅಂತ. ಉದಾಹರಣೆಗೆ ನೇರವಾಗಿ ಹೇಳ್ತೀನಿ, ಶ್ರೀನಿವಾಸ್ ಪ್ರಸಾದ್ ಅವರು, ನನಗೆ ಟಿಕೆಟ್ ಸಿಗಲಿಲ್ಲ, ನಾನು ಮೊದಲೇ ಹೇಳಿದ್ದೆ, ನಿವೃತ್ತಿ ತಗೊಂಡಿದ್ದೆ, ಅಟ್ಲೀಸ್ಟ್ ನನಗೊಂದು ಮಾತಾದರೂ ಆಡಬೇಕಾಗಿತ್ತು, ನನ್ನನ್ನು ಮರ್ತೇ ಬಿಟ್ಟರು, ನಿರ್ಲಕ್ಷ್ಯ ಮಾಡಿದ್ರು. ಈಗ ಇಡೀ ಅವ್ರ ಕುಟುಂಬ ಕಾಂಗ್ರೆಸ್ ಕಡೆ ಹೊರಟಿದೆ.
ನೋಡಿ, ಶ್ರೀನಿವಾಸ್ ಪ್ರಸಾದ್ ಅವರು ಹಿರಿಯರಿದ್ದಾರೆ, ನಲವತ್ತು ಐವತ್ತು ವರ್ಷಗಳ ಒಂದು ಸುದೀರ್ಘ ರಾಜಕೀಯ ಅನುಭವ ಇದೆ.
ಹ್ಞೂ
ಚಾಮರಾಜನಗರ ಇರ್ಬೋದು, ಮೈಸೂರು ಜಿಲ್ಲೆಗಳಲ್ಲಿ ಅವರದೇ ಆದಂಥ ಒಂದು ಅವಿನಾಭಾವ ಸಂಬಂಧ ಕಾರ್ಯಕರ್ತರ ಜೊತೆ ಮತ್ತು ಸಮಾಜದ ಜೊತೆ ಇದೆ. ಅಭ್ಯರ್ಥಿಗಳು ಘೋಷಣೆ ಆಗುವ ಮುನ್ನ ನಾನೇ ಸ್ವತಃ ಶ್ರೀನಿವಾಸ್ ಪ್ರಸಾದ್ ಅವ್ರ ಮನೆಗೆ ಭೇಟಿಯನ್ನು ಕೊಟ್ಟು ಅವರ ಅಭಿಪ್ರಾಯನ ಕೂಡ ಪಡೆದುಕೊಂಡಿದ್ದೇನೆ.
ಓಕೆ
ಅವರ ಅಭಿಪ್ರಾಯದಂತೆ ಕೇಂದ್ರದ ವರಿಷ್ಠರ ಮುಂದೆ ಕೂಡ ನಾನು ಮಂಡನೆ ಮಾಡಿದ್ದೇನೆ.
ಓಕೆ
ಅಂತಿಮವಾಗಿ ಕೇಂದ್ರ ವರಿಷ್ಠರು ನಾಯಕರು ತೀರ್ಮಾನ ಮಾಡಿದ್ದಾರೆ. ಇಷ್ಟು ಮಾತ್ರ ಸಂದರ್ಭ ಹೇಳ್ತೇನೆ.
ಹ್ಞೂ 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 ಅಂದ್ರೆ ಪ್ರಯತ್ನ ಆಗಿತ್ತಾ?
ಅವ್ರು ಹಿರಿಯರಿದ್ದಾರೆ, ಅವರ ಅವರ ಮತ್ತೊಬ್ಬರ ಅಳಿಯ ಹರ್ಷ ಅವರು ನಮ್ಮ ಮಾಜಿ ಶಾಸಕ, ಅವರು ಭಾರತೀಯ ಜನತಾ ಪಾರ್ಟಿಲೇ ಇದ್ದಾರೆ.
ಹೌದು,
ಡಾಕ್ಟರ್ ಮೋಹನ್ ಕೂಡ ಇದ್ದಾರೆ, ಇನ್ನೂ ಕೂಡ ಅವರೇ ನಮ್ಮ ಜೊತೆಲಿ ಇರ್ತಾರೆ. ಹಾಗೆ ಖಂಡಿತ ಎಲ್ಲ ಜ ಯಾರೋ ಒಂದು ನಾಲ್ಕಾರು ಜನ ಹೋಗಿದ್ದಾರೆ ಅಂತ ಹೇಳಿದ್ರೆ ಶ್ರೀನಿವಾಸ್ ಪ್ರಸಾದ್ ಅವರು ಹಿರಿಯರಿದ್ದ ನಾನು ಅವ್ರನ್ನ ಭೇಟಿ ಮಾಡ್ತೇನೆ ವೈಯಕ್ತಿಕವಾಗಿ, ಅವ್ರನ್ನ ಸತ್ಯಾಸತ್ಯನ ತಿಳಿಸ್ತಕ್ಕಂಥ ಪ್ರಯತ್ನನ ಮಾಡ್ತೇನೆ.
ಓಕೆ
ನನ್ನ ಲೋಪಗಳೇನಾದ್ರು ತಿದ್ಕೊಳ್ತೇನೆ, ಅದರಲ್ಲಿ ತಪ್ಪೇನಿಲ್ಲ.
ಓಕೆ. ಇನ್ನು ಕೊನೆಯ ಒಂದು ಹಂತಕ್ಕೆ ಬರ್ತಾ ಇದ್ದೀವಿ ಸರ್, ಬಹಳ ಮುಖ್ಯವಾದ ಘಟ್ಟ ಇದು, ಮೈತ್ರಿ ವಿಚಾರ. ಮೈತ್ರಿ ಬಿ ಜೆ ಪಿಗೆ ಅನಿವಾರ್ಯ ಆಯ್ತಾ, ಜೆ ಡಿ ಎಸ್ಗೆ ಅನಿವಾರ್ಯ ಆಗಿತ್ತಾ?
ರಾಜ್ಯದ ಹಿತದೃಷ್ಟಿಯಿಂದ,
ಹ್ಞೂ
ದೇಶದ ಭವಿಷ್ಯದ ದೃಷ್ಟಿಯಿಂದ ನಮ್ಮ ಕರ್ನಾಟಕ ರಾಜ್ಯದಿಂದ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ಲುವ ನಿಟ್ಟಿನಲ್ಲಿ ಖಂಡಿತ ಅವಶ್ಯಕತೆ ಇತ್ತು.
ಇಬ್ರಿಗೂ.
ಖಂಡಿತ ಅದ್ರ ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು.
ನಿಮಗೇನು ಸರ್ ಅವಶ್ಯಕತೆ? ಕಳೆದ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತ ಇಪ್ಪತ್ತೈದು ಸೀಟ್ ಗೆದ್ದಿದ್ದೀರಾ ನೀವು. ನೀವು ಜೆ ಡಿ ಎಸ್ ಜೊತೆ ಹೋಗೋ ಅನಿವಾರ್ಯತೆ ಏನಿತ್ತು ಹಾಗಾದರೆ ಈ ಸರ್ತಿ?
ನೋಡ್ರಿ, ಹುಡುಗಾಟಿಕೆಲ್ಲ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ. ಅಧಿಕಾರದ ಅಮಲಿನಲ್ಲಿ ತೇಲ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ದುಡ್ಡು, ಹಣ, ಹೆಂಡ ಇದರಲ್ಲಿ ನಾವು ಚುನಾವಣೆ ಗೆಲ್ಬೋದು ಅನ್ನುವ ಭ್ರಮೆನಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷವನ್ನು ನಾವು ಒಗ್ಗಟ್ಟಾಗಿ ಅವ್ರನ್ನ ಎದುರಿಸಬೇಕಾಗಿರ್ತಕ್ಕಂಥ ನಮ್ಮ ಕರ್ತವ್ಯ ಇದೆ.
ಹಾಂ,
In the interest of the nation, ಇದರಲ್ಲಿ ಸ್ವಾರ್ಥ ಏನೂ ಇಲ್ಲ.
okay ಓಕೆ.
ಹಾಗಾದ್ರೆ ನಮ್ಮೇನು ತಪ್ಪೇನೆ, ನಾವೊಂದು ಸ್ಥಾನಗಳನ್ನು ಬಿಟ್ಕೊಟ್ಟಿದ್ದೆ ನಾವು, ತಪ್ಪೇನಿದೆ? ಅದನ್ನು ನಾವು ಯಾವುದೇ ಒಂದು ಗೊಂದಲ ಇಲ್ಲದೆ ಅದನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೆ ನಾವು.
ಅಲ್ಲ, ಮೈತ್ರಿ ಮಾಡ್ಕೊಂಡ್ಮೇಲೆ ಸ್ಥಾನ ಬಿಟ್ಕೊಡ್ಬೇಕು, ಮೂರು ಸ್ಥಾನ ಬಿಟ್ಕೊಟ್ಟಿದ್ದೀರಾ. ಈಗ ಮೊದಲನೇದಾಗಿ ಹಾಸನಕ್ಕೆ ಬರೋದಾದರೆ ಹಾಸನದಲ್ಲಿ ನೀವು ಹೇಳ್ಬಿಟ್ರಿ ಪ್ರಜ್ವಲ್ ರೇವಣ್ಣ ಅವರು ಖಂಡಿತ ಗೆದ್ದೇ ಗೆಲ್ತಾರೆ ಅಂತ. ಮಂಡ್ಯ ಕ್ಷೇತ್ರಕ್ಕೆ ಬರ್ತೀನಿ, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವ್ರನ್ನ ಕಣಕ್ಕಿಳಿಸಿದ್ದೀರಾ, ಸುಮಲತಾ ಅವ್ರನ್ನೂ ವಿಶ್ವಾಸಕ್ಕೆ ತಗೋತಾ ಇದ್ದೀರಾ. ಸುಮಲತಾ ಅವ್ರು ಏನಾದ್ರು ಬರ್ತಾರಾ ಪ್ರಚಾರಕ್ಕೆ?
ಖಂಡಿತವಾಗಿ ಬರ್ತಾರೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು ಅಧಿಕೃತವಾಗಿ ಅವ್ರು ಸೇರ್ಪಡೆ ಆಗ್ತಾ ಇದ್ದಾರೆ.
ಹೌದು,
ಮಂಡ್ಯದಲ್ಲೂ ಪ್ರವಾಸ ಮಾಡ್ತಾರೆ, ರಾಜ್ಯಾದ್ಯಂತನೂ ಕೂಡ ಪ್ರವಾಸ ಮಾಡ್ತಾರೆ. ಅದರಿಂದ ಪಕ್ಷಕ್ಕೆ ಕೂಡ ಲಾಭ ಆಗ್ತದೆ.
ಓಕೆ. ಪ್ರಧಾನಿ ಮೋದಿ, ಮಾಜಿ ಪ್ರಧಾನಿ ದೇವೇಗೌಡರು, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಒಂದೇ ವೇದಿಕೆಯಲ್ಲಿ ನೋಡ್ಬೋದಾ ಸರ್?
ಖಂಡಿತ ನೋಡ್ತಾರೆ.
ಹೌದಾ? ಪ್ರಚಾರಕ್ಕೆ ಎಲ್ಲ ಪ್ಲಾನ್ ಆಗಿದೆಯಾ?
ಇಲ್ಲ, ಬರೋದ್ರಿಂದ ಎಲ್ಲವೂ ಕೂಡ ಪ್ಲ್ಯಾನಿಂಗ್ ಆಗ್ತಾ ಇದೆ.
ಹ್ಞೂ
ನೋಡಿ, ದೇವೇಗೌಡಜಿಯವರು ನಿಜವಾಗ್ಲೂ ಕೂಡ ಒಪ್ಕೊಳ್ಳೇಬೇಕು ನಾವು.
ಹ್ಞೂ ಹೌದು,
ನೆನ್ನೆ ಹಾಸನ ಹೋಗಿದೆ ನಾಮಿನೇಷನ್ಗೆ. ನೋಡಿ, ಈ ಹಿರಿಯ ವಯಸ್ಸಿನಲ್ಲೂ ಸಹ ಅವರ ವಾಹನನ ಕ್ಯಾಂಟರ್ ಗಾಡಿ ಇತ್ತದು, ಹತ್ತೋದಕ್ಕೆ ನಮ್ಮ ಕೈಲೇ ಹತ್ತೋದಕ್ಕೆ ಸಾಧ್ಯ ಇಲ್ಲ, ಒದ್ದಾಡ್ತದೆ.
ಹ್ಞೂ
ಅದ್ರ ಅದ್ರ ಮಧ್ಯೆನೂ ಕೂಡ ವೆಹಿಕಲ್ ಹತ್ಕೊಂಡು ಬಂದರು, ಗಂಟೆಗಟ್ಟಲೆ ವೆಹಿಕಲ್ನಲ್ಲಿ ಇದ್ದರು.
ಹೌದೌದೌದು. ಹ್ಞೂ ಹ್ಞೂ
ನಿಜವಾಗ್ಲೂ ಕೂಡ ಅವರ ಒಂದು ಏನು ನಮ್ಮೆಲ್ಲರೂ ಕೂಡ ಒಂದು ವಿಶ್ವಾಸ ತರ್ತಕ್ಕಂಥ ಅವರ ನಡೆ ಏನಿದೆ, ಅವರ ಮಾತುಗಳು ನಿಜವಾಗ್ಲೂ ಕೂಡ ಆಶ್ಚರ್ಯ ಆಗ್ತದೆ.
ಹ್ಞೂ
ಈ ವಯಸ್ಸಿನಲ್ಲೂ ಕೂಡ ಅವರ ರಾಜ್ಯದ ಬಗ್ಗೆ, ಮೋದಿಜಿಯವರ ಬಗ್ಗೆ ಇಟ್ಕೊಂಡಿರ್ತಕ್ಕಂಥ ಒಂದು ಸದಾಭಿಪ್ರಾಯ ನಿಜವಾಗ್ಲೂ ಕೂಡ ನಮಗೆಲ್ಲರೂ ಕೂಡ ಒಂದು ಪ್ರೇರಣೆ.
ಹ್ಞೂ
ಅವರು ಕೂಡ
ಜೆ ಡಿ ಎಸ್ ಜೊತೆಗಿನ ಮೈತ್ರಿ ಕೇವಲ ಲೋಕಸಭಾ ಚುನಾವಣೆಗೆ ಮಾತ್ರ ಸೀಮಿತನ, ಮುಂಬರುವ ವಿಧಾನಸಭೆ ಚುನಾವಣೆಗೂ ಪ್ಲಾನ್ ಮಾಡಿದ್ದೀರಾ?
ಎಲ್ಲದಕ್ಕೂ ಕೂಡ ಕಾಲವೇ ಉತ್ತರ ಕೊಡ್ತದೆ.
ಹ್ಞೂ
ಒಂದಂತೂ ಸತ್ಯ, it's it's not a short term strategy.
Okay
ಪ್ರಧಾನಮಂತ್ರಿ ನೇತೃತ್ವದಲ್ಲಿ ಇವತ್ತು ಜೆ ಡಿ ಎಸ್ ಪಕ್ಷ ನಾವೆಲ್ಲರೂ ಒಂದೇ ವೇದಿಕೆಗೆ ಬಂದಿದ್ದೇವೆ ಅಂತೇಳಿ ದೂರದೃಷ್ಟಿ ಇಟ್ಕೊಂಡು ಸಹ ಪ್ಲ್ಯಾನ್ ಮಾಡಿರ್ತಾರೆ.
ಓಕೆ. ಒಂದು ವೇಳೆ ಏನಾದರೂ ರಾಜ್ಯದಲ್ಲಿ ಚುನಾವಣೆಯ ಬಳಿಕ ಕಾಂಗ್ರೆಸ್ ಸರ್ಕಾರ ಅಸ್ಥಿರವಾದರೆ ಅಂತ ಏನಾದರೂ ಪ್ಲಾನ್ ಮಾಡಿದ್ದೀರಾ ಅಥವಾ ಯೋಚನೆ ಮಾಡಿದ್ದೀರಾ?
ಮೊನ್ನೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಕೇಳಬೇಕು ಪ್ರಶ್ನೆನ.
ಯಾಕೆ ಅಲ್ಲ, ನಿಮ್ಮ ನಿಮ್ದು ನಿಮ್ದೇನಾದ್ರದ್ದು ಪಾತ್ರ ಇಲ್ವಾ ಅಂತ
ನಮಗೇನ ಸರ್ಕಾರ ಬೀಳಿಸ್ಬೇಕು ಪ್ರ ಪ್ರಶ್ನೆ ಇಲ್ಲ.
ಕೆಲವರೆಲ್ಲ ಮಾತಾಡ್ತಿದ್ದಾರೆ ಸರ್ ಆಗಲೇ, ಯಡಿಯೂರಪ್ಪನವರೇ ಮೊನ್ನೆ ಅಂದ್ಬಿಟ್ರು, ಒಂಚೂರು ಅವ್ರು ಎಚ್ಚರ ತಪ್ಪಿದ್ರೆ ಸಾಕು ಬಿಜೆಪಿ ಅವ್ರು ಬಂದು ಕೂತ್ಕೋತೀವಿ ಅಂತ ಅವ್ರಿಗೆ ಗೊತ್ತು ಅಂತ.
ಆದರೆ ಅದು ಇಂಡೈರೆಕ್ಟ್ಲಿ ಮೊನ್ನೆ ಸಿದ್ದರಾಮಯ್ಯ ಅವರಿಗೆ ಕಿವಿ ಮಾತನ್ನು ಹೇಳ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಎಚ್ಚರಿಕೆಯಿಂದ ಇರಿ ಅನ್ನೋ ಮಾತನ್ನು ಯಡಿಯೂರಪ್ಪನವರು ತಿಳಿಸಿದ್ದಾರೆ.
ನಿಮ್ಮ ಮೇಲೆ ನಂಬಿಕೆ ಇಟ್ಟು ವಿಶ್ವಾಸ ಇಟ್ಟು ನಿಮ್ಮನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಮೇಲ್ನವರು. ಅದನ್ನು ನೀವು ಪ್ರೂವ್ ಮಾಡ್ಕೋಬೇಕು ಅನ್ನೋದೇ ಆದರೆ ನಿಮ್ಮ ಪ್ರಕಾರ ಎಷ್ಟು ಗೆದ್ದು ಕೊಡ್ಬೇಕು ನೀವು ಕರ್ನಾಟಕದಿಂದ ಮೋದಿ ಅವ್ರಿಗೆ ಎಷ್ಟು ಸೀಟ್ಗಳನ್ನ ಕೊಡಬೇಕು?
ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ಕೂಡ ನಾವು ಕೊಡಬೇಕು.
ಓಕೆ,
ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕೂಡ ಗೆಲ್ತಕ್ಕಂಥ ವಾತಾವರಣ ನಿಶ್ಚಿತವಾಗಿ ನಿರ್ಮಾಣ ಆಗಿದೆ. ಮತದಾರರು ತಯಾರಿದ್ದಾರೆ.
ಓಕೆ,
ನಮ್ಮ ಮನಸ್ತಾಪಗಳನ್ನು, ನಮ್ಮ ವೈಯಕ್ತಿಕ ವೈಯಕ್ತಿಕ ಪ್ರತಿ ಪ್ರತಿಷ್ಠೆಗಳನ್ನು ಬದಿಗಿಟ್ಟು Modi ಮತ್ತೊಮ್ಮೆ ಅಂತ ಏನು ಗೋಷ್ಠಿಗಳನ್ನು ಕೂಗ್ತಾ ಇದ್ದೇವೆ, ಕಾಯ ವಾಚ ಮನಸ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಮಾಡಬೇಕಾಗಿದೆ.
ಬದಿಗಿಟ್ಟು, yes, that is correct.
ಅದು ನಾವು ಖಂಡಿತ ನಾವು ಯಶಸ್ವಿ ಆಗ್ತೇವೆ.
ಓಕೆ Vijayendra ಅವರೇ, ನಿಮಗೆ ನಿಮ್ಮ ಪಕ್ಷಕ್ಕೆ ಚುನಾವಣೆಯಲ್ಲಿ ಒಳ್ಳೆಯದಾಗಲಿ ಅಂತಕ್ಕಂಥದ್ದು ನಮ್ಮದು ಹಾರೈಕೆ.
Thank you.
S, ನೋಡಿದ್ರಲ್ಲ ವೀಕ್ಷಕರೇ, ಇದು ಬಿಜೆಪಿ ರಾಜ್ಯಾಧ್ಯಕ್ಷರಾದಂತಹ ಶ್ರೀ BY Vijayendra ಅವರ ಮನದಾಳದ ಮಾತು. ಇದಾಗಿತ್ತು ಇವತ್ತಿನ ವಿಶೇಷ. ನೆನಪಲ್ಲಿ ನ್ಯೂಸ್ ಅಂದರೆ ಪಬ್ಲಿಕ್ ಟಿವಿ.